ನಿನ್ನೆ ವಿಮಾನ ಅಪಘಾತದಲ್ಲಿ ಸುಮಾರು ಇನ್ನೂರೈವತ್ತು ಜನ ಅಹಮದಾಬಾದ್ ಇಂಡಿಯಾದಲ್ಲಿ ಸತ್ತೋದರು, ದುರ್ಮರಣ ಹೊಂದಿದರು. ಇದಕ್ಕೇನು ಕಾರಣ? ಅವರ ಪಾಪ ಚಟುವಟಿಕೆಗಳೇ ಇದಕ್ಕೆ ಕಾರಣ. ಇದನ್ನಿಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಶ್ರೀಮದ್ ಭಾಗವತಂ ಆರನೇ ಸ್ಕಂದ ಎರಡನೇ ಅಧ್ಯಾಯ ಇಪ್ಪತ್ತ್ಮೂರನೇ ಶ್ಲೋಕದ ಭಾವಾರ್ಥದಲ್ಲಿ. ಪಾಪಿಷ್ಠಯೇ ದುರಾಚಾರ ದೇವ ಬ್ರಾಹ್ಮಣ ನಿಂದಕಃ ಅಪಥ್ಯ ಭೋಜ ಅಸ್ತೇಷಾಂ ಅಕಾಲೆ ಮರಣಂ ಧ್ರುವಂ. ಪಾಪಿಷ್ಠರಾದವರು ಮತ್ತು ದುರಾಚಾರಿಗಳು ಅಥವಾ ಬಹು ದುರಭ್ಯಾಸವುಳ್ಳವರು, ಭಗವಂತನ ಅಸ್ತಿತ್ವ ವಿರೋಧಿಗಳು, ವೈಷ್ಣವರು ಮತ್ತು ಬ್ರಾಹ್ಮಣರಿಗೆ ಅಗೌರವ ತೋರಿಸುವವರು, ಏನೆಲ್ಲವನ್ನು ತಿನ್ನುವವರು, ಇಂತಹ ವ್ಯಕ್ತಿಗಳಿಗೆ ಅಕಾಲ ಮರಣ ನಿಶ್ಚಿತ. ಆದರೆ ನಾವು ಕೃಷ್ಣನ ಭಕ್ತರಾದರೆ ಕೃಷ್ಣನು ನಮ್ಮನ್ನು ಎಲ್ಲ ರೀತಿಯ ಅಪಾಯಗಳಿಂದ ರಕ್ಷಿಸುತ್ತಾನೆ, ಕಾಪಾಡ್ತಾನೆ. ಅದನ್ನು ಕೂಡ ಭಗವದ್ಗೀತೆಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಭಗವದ್ಗೀತೆ ಎರಡನೇ ಅಧ್ಯಾಯ ನಲವತ್ತನೇ ಶ್ಲೋಕ. ಈ ಪರಿಶ್ರಮದಲ್ಲಿ ನಷ್ಟವಾಗಲಿ ಕುಗ್ಗುವುದಾಗಲಿ ಇಲ್ಲ. ಈ ಮಾರ್ಗದಲ್ಲಿ ಸಾಧಿಸುವ ಸ್ವಲ್ಪ ಪ್ರಗತಿಯು ಮನುಷ್ಯನನ್ನು ಮಹಾಭಯದಿಂದ ಕಾಪಾಡುತ್ತದೆ. ಈ ಪರಿಶ್ರಮದಲ್ಲಿ ಅಂದರೆ ಏನರ್ಥ? ಈ ಪರಿಶ್ರಮ ಅಂದರೆ ಈ ಭಕ್ತಿ ಸೇವೆಯ ಮಾರ್ಗದಲ್ಲಿ ಅಂತ ಅರ್ಥ. ಸ್ವಲ್ಪ ಪ್ರಗತಿ ಕೂಡ ನಮ್ಮನ್ನು ಮಹಾಭಯದಿಂದ ಕಾಪಾಡುತ್ತದೆ. ಕೃಷ್ಣ ನಮ್ಮನ್ನು ಕಾಪಾಡ್ತಾರೆ. ಭಗವದ್ಗೀತೆ ಒಂಬತ್ತನೇ ಅಧ್ಯಾಯ ಮೂವತ್ತನೇ ಶ್ಲೋಕ. ಯಾವನಾದರೂ ಅತ್ಯಂತ ಹೀನ ಕಾರ್ಯವನ್ನು ಮಾಡುತ್ತಿದ್ದರೂ ಆತನು ಭಕ್ತಿ ಸೇವೆಯಲ್ಲಿ ತೊಡಗಿದ್ದರೆ ಆತನನ್ನು ಸಾಧು ಎಂದ ಎಂದೇ ಭಾವಿಸಬೇಕು, ಏಕೆಂದರೆ ಆತನು ತನ್ನ ನಿರ್ಧಾರದಲ್ಲಿ ಸರಿಯಾಗಿ ನೆಲೆಸಿದ್ದಾನೆ. ಭಗವದ್ಗೀತಾ ಅಧ್ಯಾಯ ಒಂಬತ್ತು ಶ್ಲೋಕ ಮೂವತ್ತೊಂದು. ಕುಂತಿಯ ಮಗನಾದ ಅರ್ಜುನನೇ, ಅವನು ಶೀಘ್ರವಾಗಿ ಧರ್ಮಾತ್ಮನಾಗುತ್ತಾನೆ ಮತ್ತು ಶಾಶ್ವತ ಶಾಂತಿಯನ್ನು ಪಡೆಯುತ್ತಾನೆ. ನನ್ನ ಭಕ್ತನು ಎಂದೂ ನಾಶವಾಗುವುದಿಲ್ಲ ಎಂದು ಧೈರ್ಯವಾಗಿ ಘೋಷಿಸು. ನೋಡಿ, ಇಲ್ಲಿ ಕೃಷ್ಣ ಪ್ರಾಮಿಸ್ ಮಾಡ್ತಾ ಇದ್ದಾನೆ, ನನ್ನ ಭಕ್ತನು ಎಂದೂ ನಾಶವಾಗುವುದಿಲ್ಲ ಅಂತ. ಆದ್ದರಿಂದ ನಾವು ಕೃಷ್ಣನ ಭಕ್ತನಾಗಬೇಕು, ಭಕ್ತಿ ಸೇವೆ ಪ್ರಾಕ್ಟೀಸ್ ಮಾಡಬೇಕು. ಹೇಗೆ ಭಕ್ತಿ ಸೇವೆ ಅಭ್ಯಾಸ ಮಾಡೋದು? ದಿವಸಾನು ಹದಿನಾರು ರೌಂಡ್ ಹರೇ ಕೃಷ್ಣ ಮಂತ್ರವನ್ನು ಜಪ ಮಾಡಬೇಕು. ಆಮೇಲೆ ಫೋರ್ ಪ್ರಿನ್ಸಿಪಲ್ಸ್ ಮಾಡಬೇಕು, ಫೋರ್ ಪ್ರಿನ್ಸಿಪಲ್ಸ್ ಫಾಲೋ ಮಾಡಬೇಕು. ಇದಿಷ್ಟನ್ನು ಮಾಡಿದರೆ ನಮ್ಮನ್ನು ಕೃಷ್ಣ ಕಾಪಾಡ್ತಾರೆ, ಎಲ್ಲ ಅಪಾಯಗಳಿಂದ ನಮ್ಮನ್ನು ಕಾಪಾಡ್ತಾರೆ. ಹರೇ ಕೃಷ್ಣ.